ನಮಸ್ಕಾರ. ಬೆಳ್ಳಂ ಬೆಳಗ್ಗೆ ಟೀಂ ಇಂಡಿಯಾದಲ್ಲಿ ಆಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟನು ಸ್ಟಾರ್ ಆಟಗಾರ. ಕಿವೀಸ್ ವಿರುದ್ಧದ ಫೈನಲ್ ಪಂದ್ಯಕ್ಕೆ ಹೀಗಿರಲಿದೆ ನೋಡಿ ಭಾರತದ ಹೊಸ ಪ್ಲೇಯಿಂಗ್ ಲೆವೆನ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನ್ಯೂಜಿಲೆಂಡ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯಕ್ಕೆ ಟೀಂ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿರಲಿದೆ ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕ್ರಿಕೆಟ್ ಪ್ರೇಮಿಗಳು ಬಕ ಪಕ್ಷಿಗಳಂತೆ ಕಾಯ್ದುಕೊಳ್ಳುತ್ತಿದ್ದ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಇಂಡೋ ಹಾಗೂ ಕಿವೀಸ್ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯವು ಇಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಆರಂಭಗೊಳ್ಳಲಿದೆ. ಚಾಂಪಿಯನ್ಸ್ ಟ್ರೋಫಿಯ ಈ ಫೈನಲ್ ಪಂದ್ಯಕ್ಕೆ ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ ಸ್ನೇಹಿತರೆ. ಟೂರ್ನಿಯ ಎರಡು ಬಲಿಷ್ಠ ತಂಡಗಳ ನಡುವೆ ಫೈನಲ್ ಪಂದ್ಯ ನಡೆಯುತ್ತಿರುವ ಕಾರಣ ಈ ಪಂದ್ಯದಲ್ಲಿ ನೆಕ್ ಟು ನೆಕ್ ಫೈಟ್ ಅನ್ನ ನಿರೀಕ್ಷಿಸಬಹುದಾಗಿದೆ. ಟೀಂ ಇಂಡಿಯಾಗೆ ಸ್ಪಿನ್ ಅಸ್ತ್ರವೇ ಬ್ರಹ್ಮಾಸ್ತ್ರವಾಗಿದ್ದರೆ ಅತ್ತ ಇದೇ ಸ್ಪಿನ್ನರ್ಗಳ ವಿರುದ್ಧ ಲೀಲಾಜಾಲವಾಗಿ ರಿವರ್ಸ್ ಸ್ವೀಪ್, ಸ್ಕೂಪ್ ಶಾಟ್ಗಳನ್ನು ಆಡುವ ಎಂಟದೆ ಬಂಟರಿದ್ದಾರೆ ಸ್ನೇಹಿತರೆ. Rachin Ravindra, Kane Williamson, Will Young, Tom Latham ರಂತ ಸ್ಟಾರ್ ಆಟಗಾರರೊಂದಿಗೆ ಕಿವೀಸ್ ಪಡೆ ಕಣಕ್ಕಿಳಿಯಲಿದೆ ಸ್ನೇಹಿತರೆ. ಇದಲ್ಲದೆ ಡೆವಾನ್ ಕಾನ್ವೆ ಕೂಡ ಸ್ಪಿನ್ನರ್ಗಳ ವಿರುದ್ಧ ಅದ್ಭುತ ಪ್ರದರ್ಶನ ತೋರುತ್ತಾರೆ. ಇನ್ನು ಇತ್ತ ಮೆನ್ ಇನ್ ಬ್ಲೂ ಪಡೆಯ ಎಲ್ಲ ಆಟಗಾರರು ಕೂಡ ಅದ್ಭುತ ಲಯದಲ್ಲಿದ್ದಾರೆ. Virat Kohli red hot form ನಲ್ಲಿರುವುದು ಟೀಂ ಇಂಡಿಯಾಗೆ ಗುಡ್ ನ್ಯೂಸ್. ನಾಯಕ ರೋಹಿತ್ ರವರ ಕಡೆಯಿಂದ ಒಂದೊಳ್ಳೆ ಇನ್ನಿಂಗ್ಸ್ ನ ಆರಂಭ ಸಿಕ್ಕರೆ ಟೀಂ ಇಂಡಿಯಾವನ್ನ ಈ ಪಂದ್ಯದಲ್ಲಿ ಸೋಲಿಸುವುದು ಕಷ್ಟ ಸ್ನೇಹಿತರೆ. ಕೊನೆಗೆ Varun Chakravarthy ಹಾಗೂ Axar Patel ಮತ್ತು ಕುಲ್ದೀಪ್ ಯಾದವ್ ಕೂಡ ಸ್ಪಿನ್ ನಲ್ಲಿ ಕೈ ಚಳಕ ತೋರಿಸಲಿದ್ದಾರೆ. ಮತ್ತು ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ ಈ ಫೈನಲ್ ಪಂದ್ಯಕ್ಕೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಿರತಕ್ಕಂಥ ಆ ಪಂದ್ಯದ ಪಿಚ್ ಅನ್ನೇ ನೀಡಲಾಗುತ್ತದೆ ಎಂದು ಹೇಳಲಾಗ್ತಾ ಇದೆ ಸ್ನೇಹಿತರೆ. ನಿಮ್ಗೆ ನೆನಪಿದ್ರೆ ಇದೇ ಮೈದಾನದಲ್ಲಿ Virat Kohli ಟಾರ್ಗೆಟ್ ಚೇಸ್ ಮಾಡುವ ವೇಳೆ ಪಾಕ್ ವಿರುದ್ಧ ಸ್ಫೋಟಕ ಶತಕ ಸಿಡಿಸಿ ಮಿಂಚಿದ್ರು. ಅಂಡ್ ಇಲ್ಲಿ ಟೀಮ್ ಇಂಡಿಯಾಗೆ ಟಾಸ್ ಮ್ಯಾಟರ್ ಆಗಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ರೋಹಿತ್ ಕಳೆದ ಹದಿನಾಲ್ಕು ಪಂದ್ಯಗಳಲ್ಲಿ ಟಾಸ್ ಸೋತಿದ್ರು ಕೂಡ ಮ್ಯಾಚ್ ಗೆಲ್ಲಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಫೈನಲ್ ಪಂದ್ಯದಲ್ಲಿ ಟೀಮ್ ಇಂಡಿಯಾಗೆ ಟಾಸ್ ಅಷ್ಟೊಂದು ಮುಖ್ಯ ಆಗಲ್ಲ ಅಂತ ನನ್ಗನ್ಸುತ್ತೆ. And if in case team India target ಅನ್ನ ಚೇಸ್ ಮಾಡ್ತಾ ಇದ್ರೆ Virat Kohli ಅವರ ಫಾರ್ಮ್ ಹಾಗೂ ಅವರ ಆಟ ಬಹಳ ಕ್ರೂಷಿಯಲ್ ಆಗಿರಲಿದೆ ಅಂತ ಹೇಳಬಹುದು. ಈ ಮಧ್ಯೆ ಟೀಮ್ ಇಂಡಿಯಾದಿಂದ ಶಾಕಿಂಗ್ ಅಪ್ಡೇಟ್ ಒಂದು ಸಿಕ್ಕಿದ್ದು, ಮೊಹಮ್ಮದ್ ಶಮೀರ್ ಅವರ ಇಂಜುರಿ ಕುರಿತು ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಇಂಜುರಿಯಿಂದಾಗಿ ಶಮೀರ್ ಅವರಿಗೆ ರೆಸ್ಟ್ ನೀಡಿ ಅವರ ಸ್ಥಾನದಲ್ಲಿ ವೇರಿಯೇಷನ್ ಗಳನ್ನು ಹೊಂದಿರತಕ್ಕಂತ ಹರ್ಷಿತ್ ರಾಣರ್ ಅವರಿಗೆ ಚಾನ್ಸ್ ನೀಡುವ ಸಾಧ್ಯತೆಗಳಿವೆ ಸ್ನೇಹಿತರೆ. ಇದನ್ನು ಹೊರತುಪಡಿಸಿದರೆ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಅಂತಹ ದೊಡ್ಡ ಬದಲಾವಣೆಯನ್ನು ಕಂಡು ಬರುವುದಿಲ್ಲ ಅಂತ ಹೇಳ್ಬೋದು. And at the same time ಆ ಕಡೆ Matt Henry ಅನ್ಅವೈಲೇಬಲ್ ಆಗಲಿದ್ದಾರೆ ಎನ್ನುವ ರಿಪೋರ್ಟ್ಸ್ ಗಳು ಕೂಡ ಬರ್ತಾ ಇವೆ ಸ್ನೇಹಿತರೆ. ಇನ್ನುಳಿದಂತೆ ಕಿವೀಸ್ ವಿರುದ್ಧದ ಈ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯಕ್ಕೆ ಟೀಮ್ ಇಂಡಿಯಾದ ಫೈನಲ್ ಪ್ಲೇಯಿಂಗ್ ಲೆವೆನ್ ಯಾವ ರೀತಿಯಾಗಿರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಓಪನರ್ಸ್ ಗಳಾಗಿ ರೋಹಿತ್ ಮತ್ತು ಗಿಲ್ ಆಡುವುದು confirm. At number three Virat Kohli bat ಬೀಸಲಿದ್ದಾರೆ. ಕೊಹ್ಲಿ ಅಂತೂ ಅದ್ಭುತ ಟಚ್ ನಲ್ಲಿರುವುದು ಟೀಮ್ ಇಂಡಿಯಾಗೆ ಸಿಹಿ ಸುದ್ದಿ. ಅಂಡ್ ನಂಬರ್ ಫೋರ್ ನಲ್ಲಿ ಎಂದಿನಂತೆ Shreyas Iyer ಕಣಕ್ಕಿಳಿಯಲಿದ್ದಾರೆ. Shreyas Iyer ಮತ್ತು Mitchell Santner ನಡುವಿನ ಆ ಬ್ಯಾಟಲ್ ತುಂಬಾ ಕ್ರೂಷಿಯಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಂಡ್ ನಂಬರ್ ಫೈವ್ ನಲ್ಲಿ ಎಂದಿನಂತೆ Axar Patel ಕಾಣಿಸಿಕೊಳ್ಳಲಿದ್ದಾರೆ. Axar Patel ಕೂಡ ಸ್ಪಿನ್ ವಿರುದ್ಧ ಚೆನ್ನಾಗಿ ಬ್ಯಾಟ್ ಬೀಸ್ತಾರೆ. ಅಂಡ್ ಆ ಒಂದು ಮಿಡಲ್ ಓವರ್ನಲ್ಲಿ ವಿಕೆಟ್ ಕಾಯ್ದುಕೊಂಡು ಆಡತಕ್ಕಂಥ ಕೆಪಾಸಿಟಿ Axar Patel ಗಿದೆ ಸ್ನೇಹಿತರೆ. ಹಾಗಾಗಿ ಅಕ್ಷರ್ ಕೂಡ ಈ ಫೈನಲ್ ಪಂದ್ಯದಲ್ಲಿ ಕ್ರೂಷಿಯಲ್ ಆಗ್ತಾರೆ ಅಂತ ನನ್ಗನ್ಸ್ತಾ ಇದೆ. ಸಿಕ್ಸ್ ನಲ್ಲಿ ಎಂದಿನಂತೆ ಸ್ಟಾರ್ ಆಲ್ರೌಂಡರ್ ಆಗಿರುವ Hardik Pandya ಕಣಕ್ಕಿಳಿದರೆ, ನಂಬರ್ ಸೆವೆನ್ ನಲ್ಲಿ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ Kl Rahul ಆಡಲಿದ್ದಾರೆ ಸ್ನೇಹಿತರೆ. ನಂಬರ್ ಎಂಟರ ಸ್ಲಾಟ್ ನಲ್ಲಿ Ravindra Jadeja ಕಣಕ್ಕಿಳಿದರೆ, ಒಂಬತ್ತನೇ ಕ್ರಮಾಂಕದಲ್ಲಿ ಕುಲ್ದೀಪ್ ಯಾದವ್ ಪ್ಲೇಯಿಂಗ್ ಲೆವೆನ್ ನ ಭಾಗವಾಗಲಿದ್ದಾರೆ ಮತ್ತು ಹತ್ತನೇ ಕ್ರಮಾಂಕದಲ್ಲಿ ಮಿಸ್ಟ್ರಿ ಸ್ಪಿನ್ನರ್ Varun Chakravarthy ಕಾಣಿಸಿಕೊಂಡರೆ, ಹನ್ನೊಂದನೇ ಹಾಗೂ ಅಂತಿಮ ಕ್ರಮಾಂಕದಲ್ಲಿ ಹರ್ಷಿತ್ ರಾಣಾ ಪ್ಲೇಯಿಂಗ್ ಲೆವೆನ್ ನ ಭಾಗವಾಗಲಿದ್ದಾರೆ ಸ್ನೇಹಿತರೆ. ಅಂಡ್ ಇಲ್ಲಿ Varun Chakravarthy ಮೇನ್ ಆಸ್ಪೆಕ್ಟ್ ಆಗಿ ಕಾಣಿಸಿಕೊಳ್ಳೋದು ಕನ್ಫರ್ಮ್.